ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೆಸರು ಕಾಳಿನ ಪಲ್ಯ. ನಾನು ಇದು ಒಂದೂವರೆ ಕೆ ಜಿ ಹೆಸರು ಕಾಳನ್ನು ತಗೊಂಡು ಮಾಡ್ತಾಯಿದ್ದೀನಿ. ಇದನ್ನು ನಾನು ಇಷ್ಟೊಂದು ಯಾಕೆ ಮಾಡ್ತಾಯಿದ್ದೀನಪ್ಪ ಅಂದರೆ, ನಾನು ಇದನ್ನು ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀನಿ ಮಾಡಿ. ಅಲ್ಲಿ ಒಂದು ಮೂವತ್ತು ಜನ ಊಟಕ್ಕೆ ಬರ್ತಾರೆ, ಅದಕ್ಕೋಸ್ಕರ ನಮಗೆ ಹೇಳಿದರು, ಅದಕ್ಕೋಸ್ಕರ ಮಾಡಿ ಕೊಡ್ತಾಯಿದ್ದೀನಿ. ಒಂದು ಆರು ಈರುಳ್ಳಿಯನ್ನು ನಾನು ಹೆಚ್ಕೊಂಡಿದ್ದೀನಿ ನೋಡಿ. ನಂತರ ಒಂದು ಐದಾರು ಟಮಟೆ ಹಣ್ಣು ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಕಾಯಿ ಇದನ್ನು ಫ್ರೆಶ್ ಕಾಯಿದು ಒಂದು ಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಕುರ್ಶೇಣಿ ಕಾಳು, ಕುರ್ಶೇಣಿ ಕಾಳನ್ನು ನಾನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವೆಲ್ಲ ಹಾಕಿದರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನಿವಾಗ ತೊಳ್ಕೊತೀನಿ ನೋಡಿ. ಈ ಡಬ್ಬಿನಲ್ಲಿ ನಾನು ತೊಳ್ಕೊತಾ ಇದ್ದೀನಿ. ನೋಡಿ, ಇದು ಒಂದೂವರೆ ಕೆ ಜಿ ಇದೆ. ಇದು ಹೆಸರು ಕಾಳು ಒಂದೂವರೆ ಕೆ ಜಿ ಐತೆ ಐತಿದು. ಇದ್ರ ಪೂರ್ತಿ ನಾನು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಕಾಳು ತೊಳ್ಕೊಂಡು ನಾನು ನೆನೆ ಇಟ್ಟು ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರನ್ನು ಹಾಕೋಣ. ನೋಡಿ, ನೀರನ್ನು ಹಾಕ್ತಾಯಿದ್ದೀನಿ. ಇಷ್ಟೊಂದು ನೀರು ಹಾಕಿದರೆ ಕ್ಲೀನಾಗಿ ಆಗುತ್ತೆ. ಒಂದು ಸ್ವಲ್ಪ ಕೈಯಾಡಿ, ಈ ಥರ ಕೈಯಾಡಿ ತೊಳ್ಕೊಬೇಕು ನಾವು. ಹ್ಞೂ ನಾವು ನಿನ್ನೆ ಮೊಳಕೆ ಬರ್ಸೋಕಿಟ್ಟು ಇಟ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ ನಾವು ಮತ್ತೆ ಇನ್ನೊಂದು ಸರಿ ನಾವು ಅದನ್ನ ತೊಳ್ಕೊಬೇಕು. ಈ ಥರ ಬಿದಿರು ಪುಟ್ಟೆ ಇರುತ್ತಲ್ಲ, ತೂತಿನ ಪುಟ್ಟೆ, ಅದನ್ನು ಅದರಲ್ಲೇ ಹಾಕ್ಕೊಂಡು ಇಟ್ಕೊಳ್ಳೋಣ. ನೀರೆಲ್ಲ ಕೆಳಗಿಳಿತಾವು.
ನೋಡಿ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆಯನ್ನು ಹಾಕೋಣ. ನೋಡಿ, ಇದರಿಂದ ಒಂದು ಏಳು ನೋಡಿ ಒಂದು ಹತ್ತು ಹತ್ತೆರಡು ಚೌಟು ಎಣ್ಣೆಯನ್ನು ಹಾಕ್ಕೋಬೇಕು ನಾವು ಇದಕ್ಕೆ. ಇದರಿಂದ ಹತ್ತು ಹತ್ತೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿದರೆ ಸಾಕು. ನೋಡಿ, ಇಷ್ಟು ಹಾಕಿದ್ದೀನಿ ಎಣ್ಣೆನ. ಇಷ್ಟು ಹಾಕಿದರೆ ಸಾಕಾಗುತ್ತೆ. ಇದಕ್ಕೆ ಈರುಳ್ಳಿ ತೊಗೊಂಡಿದ್ವಲ್ಲ, ಆ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ನೋಡಿ, ಈರುಳ್ಳಿ ಈ ಥರ ಬೇಯಿಸ್ಕೋಬೇಕು ನಾವು. ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಒಂದೂವರೆ ಕೆ ಜಿ ಕಾಳಲ್ಲವ, ಒಂದು ಒಂದು ಎರಡು ಸ್ಪೂನನ್ನು ಹಾಕ್ಕೊಂಡಿದ್ದೀನಿ ನಾನು.
ನಂತರ ಈ ಟಮಾಟೆ ಹಣ್ಣು ಹೆಚ್ಕೊಂಡಿದ್ವಲ್ಲ, ಈ ಟಮಾಟೆ ಹಣ್ಣನ್ನು ಹಾಕೊಂಡು ಹಾಕ್ಕೊಳ್ಳೋಣ. ಅದು ಸಣ್ಣ ಒಂದು ಏಳೆಂಟು ಟಮಾಟೆ ಹಣ್ಣು ಇದೆ. ಸ್ವಲ್ಪ ಕೊತ್ತಂಬರಿ ಹಾಕೋಣ, ಆಮೇಲೆ ಮೇಲೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನು ಹಾಕಿದ್ದೀನಿ, ಒಂದು ಎರಡೂವರೆ ಸ್ಪೂನ್ ಹಾಕಿದ್ದೀನಿ ಚಿಲ್ಲಿ ಪೌಡರು. ನೋಡಿ, ಈ ರೀತಿ ನಾವು ಮಾಡ್ಕೋಬೇಕು. ನಂತರ ಇವು ಕಾಳು ತೊಗೊಂಡಿದ್ವಲ್ಲ, ತೊಳೆದಿಟ್ಕೊಂಡಿದ್ವಲ್ಲ, ಈ ಕಾಳನ್ನು ಹಾಕ್ಕೊಳ್ಳೋಣ. ನೋಡಿ ನೋಡಿರಿ ಬೇಯ್ತಾ ಇದೆ ಇನ್ನು.
ಇದು ಕೊತ್ತಂಬರಿ ಇದೆಯಲ್ಲ, ಈ ಕೊತ್ತಂಬರಿನ ಹಾಕ್ಕೊಳ್ಳೋಣ. ನಂತರ ಇದು ಕುರ್ಶೇಣಿ ಪೌಡ್ರ್ ಐತಲ್ಲ, ಇದನ್ನು ಹಾಕ್ಕೊಳ್ಳೋಣ. ಕುರ್ಶೇಣಿ ಪುಡಿ ಹಾಕೋದ್ರಿಂದ ಪಲ್ಯವು ತುಂಬ ರುಚಿಯಾಗಿ ಇರುತ್ತೆ. ಈ ಕೊಬ್ಬರಿ ತೊಗೊಂಡಿದ್ವಲ್ಲ, ಈ ಕೊಬ್ಬರಿನೂ ಕೂಡ ಹಾಕ್ಕೊಳ್ಳೋಣ. ಬಾಕ್ಸ್ಗೆ ತುಂಬ್ಕೊಂಡು ನಾನು ತಗೊಂಡು ಹೋಗ್ತೀನಿ. ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ. ಧನ್ಯವಾದಗಳು.